ಉಮ್ರಾ ಯಾತ್ರಿಗಳಿಗೆ ಹಿಂದೂ ಬಾಂಧವರಿಂದ ಸನ್ಮಾನ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸೌದಿ ಅರೇಬಿಯಾದಲ್ಲಿದ್ದ ಪವಿತ್ರವಾದ ಮಕ್ಕಾ ಮದೀನಾ ಸ್ಥಳಕ್ಕೆ ಉಮ್ರಾ ಯಾತ್ರೆ ಕೈಗೊಂಡಿದ್ದಾರೆ. ಉಮ್ರಾ ಯಾತ್ರಿಯರಿಗೆ ರಾಮದುರ್ಗದ ಹಿಂದೂ ಮುಸ್ಲಿಂ ಬಾಂಧವರಿಂದ ಹಾಗೂ ಹಟೇಲ್ ಬಾಷಾ ದರ್ಗಾ ಕಮಿಟಿ, ಕಾರ್ ಸ್ಟ್ಯಾಂಡ್ ಚಾಲಕ ಹಾಗೂ ಮಾಲಕರಿಂದ ಸನ್ಮಾನಿಸಿ ಶುಭ ಹಾರೈಸಿದರು. ಹಜ್ ಮತ್ತು ಉಮ್ರಾ ಮಾಡುವುದೆಂದರೆ ಒಂದು ಪುಣ್ಯ. ಇಸ್ಲಾಂ ಧರ್ಮದ ಐದು ನಿಯಮಗಳಲ್ಲಿ ಹಜ್ ಮತ್ತು ಉಮ್ರಾನೂ ಒಂದು. ಹಜ್ ಯಾತ್ರೆ ವರ್ಷದಲ್ಲಿ ಒಂದು ಸಲ ಮಾತ್ರ. ಉಮ್ರಾ ಮಾಡುವವರು ವರ್ಷದಲ್ಲಿ ಯಾವಾಗ ಬೇಕಾದರೂ ಹೋಗಬಹುದು. ಉಮ್ರಾಗೆ ಹೋಗುವವರು ಪವಿತ್ರ ಕಾಬಾಕ್ಕೆ ಭೇಟಿ ನೀಡುತ್ತಾರೆ. ರಾಮದುರ್ಗದಿಂದ ಹೊರಟಿರುವ ಯಾತ್ರಿಗಳಿಗೆ ಪ್ರವಾಸ ಸುಖಕರವಾಗಲಿ ಎಂದು ಗೈಬು ಜೈನೇಖಾನ್ ಮಾತನಾಡಿ ಹಾರೈಸಿದರು. Car stand committee, Hatel Basha Dargah committee ವತಿಯಿಂದ ಉಮ್ರಾಗೆ ಹೊರಟಿರುವ ದಾದಾ ಕಲಂದರ್ ಬೆಣ್ಣಿ, ಶೇಖ್ ಹುಸೇನ್ ಪಡೆಕ್ನೂರ್, ಬಶೀರ್ ಫಣಿಬಂದ್, ಸೈಯದ್ ಸಾಬ್ ಬಂಧು ಸಾಬ್ ಅತ್ತಾರ್ ಅವರಿಗೆ ಸನ್ಮಾನಿಸಿ ಉಮ್ರಾಗೆ ಹೊರಟಿರುವ ಯಾತ್ರಿಗಳ ಪ್ರವಾಸ ಸುಖಕರವಾಗಲಿ ಎಂದು ಹಾರೈಸಿದರು. ಸನ್ಮಾನ ಕಾರ್ಯಕ್ರಮದಲ್ಲಿ ಹಟೇಲ್ ಬಾಷಾ ದರ್ಗಾ ಕಮಿಟಿಯ ಲಕ್ಷ್ಮಣ್ ಸಾವಂತ್, ಅನಿಲ್ ಘೋರ್ಪಡೆ, ಅರುಣ್ ಕರಜಿಗಾರ್, ಲಕ್ಷ್ಮಣ್ ಮಾಳದ್ಕರ್, ಮಂಜು ಮಾಳದ್ಕರ್, ಮಧು ಮಾಳದ್ಕರ್, ವಿಷ್ಣು ಸೋನಲೆ, ಪ್ರಕಾಶ್ ಬೆಳಗಲಿ, ಅಂಜುಮಾನ್ ಸಂಸ್ಥೆಯ ಅಧ್ಯಕ್ಷ ಶಬೀರ್ ಕಾಜಿ, ಬಶೀರ್ ರೋಣ್, ಶಬೀರ್ ಪಠಾಣ್, ಫಾರೂಕ್ ಶೇಖ್, ಸೈಯದ್ ಅತ್ತಾರ್, ಸಲೀಂ ಮಹಾತ್, ಕರೀಂ ಸಾಬ್ ಮಹತ್, ಕಮರುದ್ದೀನ್ ಪೆಂಡಾರಿ, ಆಶಿಫ್ ಖಲೀಫ್, ಮುಷಾ ಶೇಖ್, ಆನಂದ್ ಕುಲಕರ್ಣಿ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಎಲ್ಲ ಅಣ್ಣ ತಮ್ಮಂದಿರಿಗೆ ದೇವರು ಅವರ ಪ್ರಯಾಣವನ್ನ ಸುಖಕರವಾಗಿ ಮಾಡಲಿ ಅನ್ನುವಂತ ಒಂದು ಬೇಡಿಕೆಯನ್ನು ಇಟ್ಟುಕೊಂಡು ಇವತ್ತು ಅವರಿಗೆ ಸತ್ಕಾರವನ್ನ ಇಟ್ಟುಕೊಂಡಿದ್ದಾರೆ. ಉಮ್ರಾ ಮಾಡುವಂತದ್ದು ಅದು ಒಂದು ವರ್ಷದಲ್ಲಿ ಬೇಕಾದಾಗ ಹೋಗಬಹುದು ಉಮ್ರಾ ಅಂತ ಹೇಳಿ. ಹಜ್ ಅಂತಂದ್ರೆ ಉಮ್ರಾ ಅಂತಂದ್ರೆ ಒಂದು ವರ್ಷದಲ್ಲಿ ಬೇಕಾದಾಗ ಉಮ್ರಾ ಮಾಡಬಹುದು. ಉಮ್ರಾನೂ ಸಹ ಒಂದು ಸಣ್ಣ ಹಜ್ ಮಾಡದಂಗ್ಲೆ ಒಂದು ಪುಣ್ಯದ ಕೆಲಸ. ಈಗ ನಮ್ಮ ಶಿಬಿರಾರ್ಥಿಗಳು ಏನು ಹೊರಟಿದ್ದಾರೆ, ನಾವೆಲ್ಲರೂ ಇಲ್ಲಿ ಸೇರಿದಂತ ಎಲ್ಲ ಅಣ್ಣ ತಮ್ಮಂದಿರು, ಎಲ್ಲ ಜನಾಂಗದವರು ಸೇರಿ ಅವರ ಪ್ರಯಾಣವನ್ನ ಸುಖಕರವಾಗಲಿ ಅಂತ ಹೇಳಿ ನಾವು ಅಲ್ಲಾನಲ್ಲಿ ಬೇಡಿಕೊಳ್ಳೋಣ ಅನ್ನುವಂತ ಮಾತನ್ನು ಹೇಳ್ತಾ, ಶಿಬಿರಾರ್ಥಿಗಳು ಏನು ಒಂದು ಪವಿತ್ರವಾದಂತ ಕಾಬಾಕ್ಕೆ ಹೋಗುವಂತ ನಮ್ಮ ಶಿಬಿರಾರ್ಥಿಗಳು ಅಲ್ಲಿ ಹೋದಾಗ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಏನಂತಂದ್ರೆ, ಈ ದೇಶದಲ್ಲಿ ಎಲ್ಲರೂ ನಮಾಜ್ ಮಾಡುವಂತ ಒಂದು ದಿಕ್ಕಿನಲ್ಲಿ ಸಾಗಲಿ ಅನ್ನುವಂತ ಒಂದು ಬೇಡ್ಕೊಳ್ಳುವಂತದ್ದು ಮಾಡ್ಲಿ, ಆಮೇಲೆ ಸುಖಕರವಾಗ್ಲಿ ಅಂತ ಹೇಳಿ ನಾವೆಲ್ಲರೂ ಮತ್ತು ನಾನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.